ಹುರುಳಿಕಾಯಿ ಸಾರು. ಎಷ್ಟು ಎಣ್ಣೆ?
ಹೆಸರು ಕಾಳು ಸಾರು.
ಹೆಸರು ಕಾಳು ಸಾರು. ಫಸ್ಟ್ ಎಣ್ಣೆ, ಆಮೇಲೆ ಸಾಸಿವೆ,
ಎಲ್ಲ ಮನೆಗೆ ಒಬ್ಬರು ಕೂಡ ಕೊಡಲ್ಲ. ಒಣಮೆಣಸಿನ್ಕಾಯಿ ಇಲ್ಲ, ಒಣಮೆಣಸಿನ್ಕಾಯಿ ಇಲ್ಲ.
ಸಾಸಿವೆ, ಜೀರಿಗೆ, ಆಮೇಲೆ
ಒಣಮೆಣಸಿನ್ಕಾಯಿ.
ಫಸ್ಟ್ ಟೈಮ್ ಮಾಡ್ತಾ ಇರೋದು ಇದು ಕಾಳು ಸಾರು. ಬೆಳ್ಳುಳ್ಳಿ, ಇದಿನ್ನೂ ಕರ್ಗಾಗಬೇಕು. ಈರುಳ್ಳಿ ಸ್ವಲ್ಪ ಗೋಲ್ಡ್ ಆಗಬೇಕು, ಗೋಲ್ಡ್ ಕಲರ್. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಗೊತ್ತಿಲ್ಲ ಟೇಸ್ಟ್ ಯಾವ ಥರ ಇರುತ್ತೆ ಅಂತ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸ್ವಲ್ಪ ಆಗಲಿಲ್ಲ, 5 ಮಿನಿಟ್ಸ್ ಆಗಬೇಕು ಅನಿಸುತ್ತೆ.
ಗೋಲ್ಡ್ ಕಲರ್ ಹಾಕಿ ಸ್ವಲ್ಪ. ಆಯಿತು ಅನಿಸುತ್ತೆ.
ಉಪ್ಪು
ಇವಾಗ ಟೊಮೆಟೊ, ಅಯ್ಯೋ ಮೆಣಸಿನ್ಕಾಯಿ ಹಾಕೋದೇ ಮರ್ತೋದೆ, ಜಾಸ್ತಿ ಆಯಿತು ಮೆಣಸಿನ್ಕಾಯಿ, ಸ್ವಲ್ಪನೇ ಹಾಕೋಣ, ಬೇಡ ಮೆಣಸಿನ್ಕಾಯಿ, ಟೊಮೆಟೊ, ಮೆಣಸಿನಕಾಯಿ, ಟೊಮೆಟೊ, ಈರುಳ್ಳಿ ಇನ್ನೂ ಬೇಯಬೇಕು ಅನಿಸುತ್ತೆ, ಸ್ವಲ್ಪ ಇದೆ. ಆಗಿದೆ ಅನಿಸುತ್ತೆ, ಇದು ಮೆತ್ತಗಾಗಿದೆ ಎಲ್ಲನೂ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕೋಣ. ಆಲ್ರೆಡಿ ನಾನು ಬೆಳ್ಳುಳ್ಳಿ ಹಾಕಿದ್ದೀನಿ, ಸ್ವಲ್ಪ ಶುಂಠಿ ಹಾಕೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡು ಮಿಕ್ಸಿ ಮಾಡಿ, ಪರವಾಗಿಲ್ಲ, ಸ್ವಲ್ಪ ಹಾಕೋಣ, ಡಬಲ್ ಡಬಲ್ ಆದರೆ ಆಯಿತಾ. ನೆಕ್ಸ್ಟ್ ಏನು ಮಾಡಬೇಕು, ಕೊತ್ತಂಬರಿ ಇದೆ, ಕೊತ್ತಂಬರಿ ಇದು ನಮ್ಮಮ್ಮ ಫೇವ್ರೇಟು. ಕೊತ್ತಂಬರಿ ಇಲ್ಲದೆ ಊಟನೇ ಮಾಡಲ್ಲ. ಊಟದಲ್ಲಿ ಅನ್ನದಲ್ಲಿ ಏನು ಇಲ್ಲ ಅಂದರೂ ಕೊತ್ತಂಬರಿ ಹಾಕೊಂಡು ತಿಂತಾರೆ. ಅಷ್ಟು ನಮ್ಮಮ್ಮನಿಗೆ ಪ್ರೀತಿ, ಕೊತ್ತಂಬರಿ ಪ್ರೀತಿ. ಸೊ ನೆಕ್ಸ್ಟ್ ಕಾಳಿದೆ, ಕಾಳನ್ನ ಹಾಕಿ ನನಗೆ ಅನಿಸ್ತಾ ಇದೆ ಕರೆಕ್ಟಾಗಿ ನಾನು ಮಾಡ್ತಾಯಿದ್ದೀನಿ ಅಂತ, ಗೊತ್ತಿಲ್ಲ ಟೇಸ್ಟ್ ಹೇಗಿರುತ್ತೆ ಅಂತ. ನಾನೇನಾದರೂ ಮಿಸ್ ಮಾಡಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮೆಣಸಿನ್ಕಾಯಿ ಆಲ್ರೆಡಿ ಹಾಕಿದ್ದೀನಿ, ಸ್ವಲ್ಪ ಖಾರ ಹಾಕ್ತೀನಿ, ಖಾರ ಸ್ವಲ್ಪ ಉಪ್ಪು ಸಾಕಲ್ವ ಇಷ್ಟು. ಆಮೇಲೆ ಧನಿಯಾ ಪೌಡರ್, ಅಷ್ಟೇ ಹಾಕಿಲ್ಲ, ಓಕೆ, ಅರಿಶಿನ ಹಾಕೋಣ ಸ್ವಲ್ಪ.
ಸಾಕಲ್ವಾ ಅರ್ಶಿನ? ಜಾಸ್ತಿ ಆಯ್ತಾ? ಕಮ್ಮಿ ಆಯ್ತು. ಓಕೆ, ಅರ್ಶಿನ, ಧನಿಯಾ ಪುಡಿ, ಧನಿಯಾ ಪುಡಿ ಸಾಕಲ್ವಾ? ಇಷ್ಟು. ಧನಿಯಾ ಪುಡಿ ಆಯಿತು. ಸ್ವಲ್ಪ ನೀರು ಹಾಕ್ಬಿಟ್ಟು ಮುಚ್ಚಿಬಿಡೋಣ ಕುಕ್ಕರು, ಆಮೇಲೆ ನೋಡೋಣ. ಓಕೆ, ಸ್ವಲ್ಪ ಖಾರ ಕಮ್ಮಿ ಆಯಿತು ಅಲ್ವಾ? ಖಾರ ಹಾಕ್ಬೇಕಾ? ಓಕೆ, ನೋಡೋಣ, ಆಮೇಲೆ ತೋರಿಸ್ತೀನಿ, ರಿವ್ಯೂ ತೋರಿಸ್ತೀನಿ ಹೇಗಿದೆ ಅಂತ. ಚೆನ್ನಾಗಿ ಬಂದಿದೆ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಹಾಗೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ.